ಎಲ್ಲಿ ಬಿಟ್ರಿ?
ಅಲ್ಲೇ ಬಿಡ್ಬೋದಾಗಿತ್ತು. ಎಲ್ಲಿ ಚಪ್ಪಲಿ ಸ್ಟ್ಯಾಂಡ್?
ಭುವಿ ನೋಡಪ್ಪ ಇಲ್ಲಿ, ಭುವಿ ಇಲ್ಲಿ. ಭುವಿ, ಭುವಿ ಬಂಗಲಿ. Hello friends, welcome back to Shimona blog. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಬ್ಲಾಗ್ ಏನಂದರೆ, ಮಲೆ ಮಹದೇಶ್ವರನ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಸೊ ನಿನ್ನೆ ಶನಿವಾರ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಹುಣ್ಣಿಮೆ ಇರೋ ಕಾರಣ ತುಂಬ ರಶ್ ಇರುತ್ತೆ, ಪಾಪ ಕರ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಕಾರಣಕ್ಕೆ ನಾವು ಇವತ್ತು ಭಾನುವಾರ ಹೋಗ್ತಾ ಇದ್ದೀವಿ. ಇವತ್ತು ಹೇಗಿರುತ್ತೆ ರಶ್ಶು ಅಂತ ನೋಡೋಣ. ಇವತ್ತು ರಜೆ ಇರೋಕ್ಕೆ ತುಂಬ ರಶ್ ಇರುತ್ತೆ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಹೇಗಿರುತ್ತೆ ಅಂತ. ಈಗೆಲ್ಲ ಎದ್ದು ರೆಡಿ ಆಗ್ತಾ ಇದ್ದಾರೆ. ಸೊ ನಾನು ಈಗ ರೆಡಿ ಆಗಬೇಕು. ಬನ್ನಿ, ಮಲೆ ಮಹದೇಶ್ವರನ ಬೆಟ್ಟ ಹೇಗಿರುತ್ತೆ, ಜರ್ನಿ ಹೇಗಿರುತ್ತೆ ಅಂತ ತೋರಿಸ್ತೀನಿ ನಿಮಗೂ ಕೂಡ.
ಹಿಂಗೆ ಇಟ್ಕೊ ತೆಗಿಬೇಕು, ನೆಟ್ ಮಾಡಿದ್ರೆ ಮಾಡೋಕ್ಕಾಗಲ್ಲ, ಎಡಿಟ್ ಮಾಡೋಕ್ಕೂ ಕಷ್ಟ.
ನೋಡಿ, ಎಲ್ಲ ರೆಡಿಯಾಗಿ ಗಾಡಿ ಪೂಜೆ ಮಾಡಿ ಜರ್ನಿ ಸ್ಟಾರ್ಟ್ ಮಾಡೋಣ ಅಂತ ಗಾಡಿ ಪೂಜೆ ಮಾಡ್ತಿದ್ದಾರೆ ನಮ್ಮತ್ತೆ.
ಅವನು ಕರ್ಕೋಬೇಕು ತಾನೆ.
ಇನ್ನು ನೆಟ್ಟಾಗಿ ಬರ ಏನೇ ಕೊಟ್ಟರು ಇನ್ನು ನೆಟ್ಟಾಗಿ ಬರ ಹಿಂಗೆ ಹಿಂಗೆ ಬರಲಿ. ಆಗ ಎಡಿಟ್ ಮಾಡೋದು ಕಷ್ಟ ಆಗಲ್ಲ.
ಏದ್ರಲ್ಲಿ ಎಡಿಟ್ ಮಾಡಿ ಅಕ್ಕ?
ಇನ್ಶರ್ಟ್. ನಾ ಇವೆಲ್ಲ ಇಟ್ಕೋಬೇಕು. ಇಟ್ಕೊ. ಇದಿರ್ಕೊ.
ಬ್ಲ್ಯಾಕ್ ಸ್ಟಾರ್ಟ್ ಮಾಡು. ಏನು ಏ ನಕ್ಕನೆ.
ಆಮೇಲೆ ನಾನು ಕೂಡ ಪೂಜೆ ಮಾಡಿದೆ. ಮರಿ ಎಲ್ಲ ಗಾಡಿಗೆ ಹತ್ತಿ ಜರ್ನಿ ಸ್ಟಾರ್ಟ್ ಮಾಡಿದ್ವಿ. ಟೋಟಲ್ 13 ಜನ ಹೋಗ್ತಾ ಇರೋದು, ಅಂದರೆ ನಮ್ಮ ಮನೆಯವರು ಎಲ್ಲರೂ.
ಕ್ಯಾಮ್ರಾಗ ಅಡ್ಡ ಹೊಚ್ಚಲಣ್ಣ.
ಲೋನ್ ಹಾಕಿದ್ರೆ ಲೋನ್ ತೀರ್ಸ್ಕೊಂಡ ನಮ್ದಲ್ಲ ಅನ್ನೋ ದುಡಿಬೇಕು.
ಕ್ಯಾಪ್ಟನ್ ಅಂತಾನೆ.
ನಾವು ಸ್ಟಾರ್ಟ್ ಮಾಡಿದ್ದೆ 3:30ಗೆ. ಆಮೇಲೆ ಟಿ ಟಿ ಗಾಡಿ ಹೋಗ್ತಾ ಹೋಗ್ತಾ ಹಂಗೆ ನಿದ್ದೆ ಬಂದ್ಬಿಟ್ಟಿತ್ತು. ಆಮೇಲೆ ಎದ್ದು ನೋಡಿದ್ರೆ ಆಗಲೇ ಬೆಳಕಾಗೋಗಿತ್ತು. ಆಗ ಟಿ ನರಸೀಪುರ ಹತ್ರ ಹೋಗ್ತಾ ಇದ್ವಿ. ಒಂದು 6:30 ಆಗಿತ್ತು, 6:30 ಆಗಿತ್ತು. ಆವಾಗ ಟಿ ನರಸೀಪುರ ಹತ್ತತ್ರ ಹೋಗ್ತಾ ಇದ್ವಿ. ಆವಾಗ ಎಚ್ಚರ ಆಯಿತು. ಸೊ ಆವಾಗ ಮತ್ತೆ ವೀಡಿಯೋ ಸ್ಟಾರ್ಟ್ ಮಾಡಿದ್ದು ನಾನು.
ಅಜ್ಜಾಣ ಬಾಂಧವ್ಯ ಹೊಳೆಯಿಂದ, ಅಯ್ಯ ಮಜ್ಜಾಣ ಬಾಂಧವ್ಯ ಹೊಳೆಯಿಂದ.
ನೋಡಿ, ಬಂದ್ವಿ ತಾಳಬೆಟ್ಟ ಹತ್ರ. ಬಂದು ಅಲ್ಲಿ ಮತ್ತು ಧೂಪ ಎಲ್ಲ ಹಾಕ್ಬಿಟ್ಟು ಕಾಫಿ ಟೀ ಎಲ್ಲ ಕುಡ್ಕೊಂಡು ಅಲ್ಲೇ ಅರ್ಧ ಗಂಟೆ ವೇಸ್ಟ್ ಮಾಡಿದ್ರು. ಫೋಟೋ ಗೀಟೋ ಎಲ್ಲ ತಕ್ಕೊಂಡು ಅಲ್ಲೇ ಅರ್ಧ ಗಂಟೆ ಹಾಗೆ ಹೋಗ್ತು. ಆಮೇಲೆ ಮತ್ತೆ ಜರ್ನಿ ಸ್ಟಾರ್ಟ್ ಮಾಡಿದ್ವಿ ನಾವು.
ಮಾದಪ್ಪನ ಪರ್ಸಾಗ ಉಗೇನ್ರಪ್ಪ, ಮಾದಪ್ಪನ ಪಾದಕ್ಕೆ ಉಗೇನ್ರಪ್ಪ, ಉಗೇ ಮೈಕಾರ.
ಇಲ್ಲಿ ಯಾವ ಪ್ರಾಣಿಗಳು ಇಲ್ವೇ?
ಐತೆ, ಆನೆ ಎಲ್ಲ ಬರ್ತವೆ. ನೆಟ್ವರ್ಕ್ ಆಯ್ತು. ಏ ಮೈಕಾರ.
ಭುವಿ ನೋಡಪ್ಪ ಇಲ್ಲಿ, ಭುವಿ ಇಲ್ಲಿ.
ಉಗೇ ದೇವ ಮಾದೇ ಉಗೇ ಮಾದಪ್ಪ.
3 ವರ್ಷ ಆಗಿತ್ತು ಮಲೆ ಮಹದೇಶ್ವರನ ಬೆಟ್ಟಕ್ಕೆ ಹೋಗಿ. ಈಗ ಹೋಗ್ತಾರೆ, ಏನೋ ಒಂಥರ ಖುಷಿ. ಮಹದೇಶ್ವರನ ನೋಡೋಕ್ಕೆ ಒಂಥರ ಖುಷಿ. ಎಷ್ಟು ಬೇಗ ಹೋಗ್ತೀವಿ ಅಂತ ಅನ್ನಿಸ್ತಾಯಿತ್ತು ನನಗಂತೂ.
ಇಲ್ಲಿ ನೋಡು ಮಗ್ನೆ, ಏ ಸ್ಮೈಲ್ ಮಾಡು ಭುವಿ. ಹಾಯ್ ಏ.
ಏನಂತೆ ಏನಂತೆ ಏನಂತೆ?
ನಿಮ್ಮ ಇಲ್ಲಿ ಓಯ್ ಏ.
ಹಾಯ್ ಭುವಿ.
ಬಾಯ್.
ಭುವಿ, ಓ ಮಗ್ನೆ, ಅಮ್ಮಮ್ಮನ ಜೊತೆ ಇದೆಯಾ ಅಲ್ಲಿ?
ಬಾಯ್.
ಓ, ನಮ್ಮ ಮಗಿಗೂ ಬಟ್ಟಿಕ್ಸ್ಬಿಟ್ಟಿದ್ದೀರಿ.
ಬಾ, ಈಗ ನೋಡ್ತಿದ್ಯಾ ನೀನು?
ನಮ್ಮ ಎದುರು ರಾಣಿನ ಡ್ಯಾನ್ಸ್ ಆಡ್ತಾರೆ.
ನೀವು ಆಡಿ, ಗಂಡ ಹೆಂಡತಿ ಯಾರು ಬೇಡ ಅಂತಾರೆ.
ನಾವು ಆಡ್ತೀವಿ, ನೀವು ಆಡ್ರಿ.
ಕಪಲ್ ಡ್ಯಾನ್ಸ್ ಆಡಿ ನೀವು.
ನೀವು ಆಡ್ರಿ.
ವರುಣನ್ ಮದುವೆಗೆ ಆಗ್ತೀವಿ ಸ್ಟೆಪ್ಪು ವಯಸ್ಸೆಲ್ಲ ಗ್ರ್ಯಾಂಡ್ ಆಗಿ. ಅವಳೆ ಬ್ಯಾಚುಲರ್ಸ್ ಪಾರ್ಟಿ ಕೊಂಡದ.
ಮಾದಪ್ಪನ ಪಾದಕ್ಕೆ ಉಗೇನ್ರಪ್ಪ, ಉಗೇ ಮೈಕಾರ. ಏನು ಏನ್ ಮಾಡ್ತೀಯ? ಏನ್ ಮಾಡ್ತೀಯ?
ಅಮ್ಮನ ಸೇರ್ಸು, ಅಮ್ಮನ ಅನ್ನ ಸೇರ್ಸು ಅಂತ.
ನೆಟ್ವರ್ಕ್ ಆಯ್ತು. ಹಾಯ್ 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 ಫ್ರೆಂಡ್ಸ್, ನಾವು ಬೆಟ್ಟಕ್ಕೆ ಬಂದಿದೀವಿ. ಉಗೇ ಮತ್ಮಲಯ, ಉಗೇ ಮಾದಪ್ಪ.
ಎಲ್ಲ ಆಯ್ ಮಾಡೋದು ಒಂದು ಫೋಟೋ ಕ್ಲಿಕ್ ಮಾಡೋದು.
ಹಾಯ್ ಹಾಯ್ ಹಾಯ್.
ಎಲ್ಲ ಆಯ್ ಮಾಡೋದು, ಆಯ್ ಮಾಡಿ ಎಲ್ಲ.
ಮಾಡವ. ಹಾಯ್.
ಕಂದಮ್ಮ ಇಲ್ಲಿ.
ಬರ್ರಿ ಹೋಗೋಣ, ಟ್ರೈ ಮಾಡೇ ಬರೋಣ. ಇಲ್ಲ ಅಕ್ಕ, ಗಾಡಿಗಳೇ ಇಲ್ಲ, ಬಿಡ್ತಾ ಇಲ್ಲ. ಶ್ರೇಯಾ, ಶ್ರೇಯಾ, ದೇವಸ್ಥಾನ ಹಿಂದಕ್ಕೆ ಹೋಗ್ಬಿಡು. ಪೂಜೆ ಮಾಡಿಸ್ತೀಯಾ? ಹಾ, ಪೂಜೆ ಮಾಡಿ. ಚಪ್ಪಲಿ ಎಲ್ಲ ತೆಗ್ದ್ಬಿಡ್ರಿ. ಎಲ್ಲ ಚಪ್ಪಲಿ ಬಿಟ್ಕೊಳ್ಳಿ, ಗಾಡಿ ಕೆಳಗಡೆ ಬಿಡ್ರಿ.
ಅಯ್ಯೋ, ಅದೇ ಗಾಡಿ ಜಾಸ್ತಿ ಹೊಡಿತಾ
ಏರ್ಟೆಲ್ ಇಲ್ಲಿ ಸಿಗಲ್ಲ, ಇದನ್ನೇ ಸಿಗಲ್ಲ. ನಾನು ಲಾಸ್ಟ್ ಟೈಮ್ ಆಟೋ ಹೋಗಿದ್ದೆ, ನೆಗಿತಂದ್ರೆ ಇಲ್ಲಿ ಯಾಕೆ ಮಲಗ್ಬಿಟ್ಟಿದೀನಿ. ಏನ್ ಗಾಡಿ ಹುಡ್ಕೋರೆ ಹುಡ್ಕೋರೆ ಹುಡ್ಕೋರೆ. ನೋಡಿ, ಸ್ಟ್ರೈಟ್ ಸ್ಟ್ರೈಟ್ ಆಗ್ಲಿ.
ಟಿಟಿನ ಪಾರ್ಕ್ ಮಾಡಿಬಿಟ್ಟು ಬಂದ್ವಿ ದೇವಸ್ಥಾನಕ್ಕೆ. ತುಂಬ ರಶ್ ಇತ್ತು ಅಪ್ಪ, ನೋಡೋಕ್ಕೆ ಅಷ್ಟು ರಶ್ ಇಲ್ಲ ಅನ್ನೋಂಗೆ ಕಾಣಿಸುತ್ತೆ ನೋಡಿದ್ರೆ. ತುಂಬ ರಶ್ಶು ಮಾತ್ರ. ಭಾನುವಾರ ಆದ್ರೂ ಹೋಗೋಕ್ಕೆ ಕಷ್ಟನೇ ತುಂಬ. ಬೇರೆ ದಿನದಲ್ಲೂ ಹೋಗ್ಬೋದು, ಈ ರಜೆ ಇರೋ ಟೈಮಲ್ಲಿ ಹೋದ್ರಂತೂ ತುಂಬ ರಶ್ಶು. ನಮ್ಮ ಯಜಮಾನ್ರು ಅಕ್ಕಿ ಕೊಡ್ತೀನಿ ಅಂತ ಅಂದ್ಕೊಂಡಿದ್ದಂತೆ, ಹಂಗಾಗಿ ಅವ್ರು ಅಕ್ಕಿ ಕೊಟ್ಬಿಟ್ಟು ಬರೋಕ್ಕೆ ಹೋಗಿದ್ರು. ನಾವು ಅದಕ್ಕೆ ಅಲ್ಲೇ ನಿಂತಿದ್ವಿ. ಭಾನುವಾರ ಅಂತೂ ತುಂಬ ರಶ್ ಇತ್ತು, ಅವರೆಲ್ಲ ಹಂಗೆ ಹೋದರು. ನಾವು ಪಾಪು ಇದೆಯಲ್ಲ ಅಂತ ಅಂದ್ಬಿಟ್ಟು ನಮ್ಗೆ ಫ್ರೀ ದರ್ಶನ ಸಿಗುತ್ತೆ ಅಂತ ಅಂದ್ಬಿಟ್ಟು ನಾವು ಫ್ರೀ ದರ್ಶನಕ್ಕೆ ಹೋದ್ವಿ. ನಮ್ಮ ಹಂಗೆ ವಯಸ್ಸಾದವ್ರನ್ನ ಕರ್ಕೊ ಹೋಗ್ಬೋದು ಅಂದ್ಬಿಟ್ಟು ನಮ್ಮ ಅತ್ತೆಯರ ಅಮ್ಮ ಮತ್ತು ನಮ್ಮ ಮಾವನಿಬ್ರು ಕರ್ಕೊ ಹೋದ್ವಿ ಬನ್ನಿ ಅಂತ. ನಾವು 5 ಜನ ಹೋದ್ವಿ ಪಾಪುನ ಸೇರಿಸಿ. ಒಳಗಡೆ ವೀಡಿಯೋ ಮಾಡೋಕೆ ಬಿಡಲಿಲ್ಲ, ಹಂಗಾಗಿ ವೀಡಿಯೋ ತೆಗ್ದಿಲ್ಲ.
ಹೊಗೇನಕಲ್ ಹತ್ರ, ತಮಿಳ್ನಾಡು ಬಾರ್ಡರ್ ಹತ್ರ ಅಂದ್ಬಿಟ್ಟು ನೋಡ್ಕೊಳ್ಳಿ.
ನಮ್ಮ ಈ ಗೌರ್ಮೆಂಟ್ ಆ ಗೌರ್ಮೆಂಟ್ ಸೇರಿ ಮಾಡ್ದು ಮಾಡ್ಬಿಡ್ತಾರೆ ಬೇವರ್ಸಿ ನಮ್ಮ ಮಕ್ಳು.
ನಾವು 9:30ಗೆ ದರ್ಶನಕ್ಕೆ ಹೋಗಿ 10:30, 10 ಗಂಟೆ ಅಷ್ಟರಲ್ಲಿ ನಾವು ಆಚೆ ಬಂದು ಅರ್ಧ ಗಂಟೆ ಅಷ್ಟೇ ನಾವು ಕ್ಯೂವಲ್ಲಿ ಹೋಗಿದ್ದು. ನಾವು 250 ರೂಪಾಯಿ ಟಿಕೆಟ್ಗೆ ಹೋಗಿದ್ದು. ಅಂದರೆ ನಮ್ಮ ಯಜಮಾನ್ರಿಗೆ ಮಾತ್ರ ಟಿಕೆಟ್ ತಗೊಂಡಿದ್ದು. ಇನ್ನು ಇಬ್ಬರು ವಯಸ್ಸಾದವರು ನಮ್ಮ ಪಾಪು ಎತ್ಕೊಂಡಿದ್ವಿ ಅಂತ ಹಂಗೆ ಬಿಟ್ಬಿಟ್ರು ಅಷ್ಟೇ. ಅವರು ಇನ್ನು ಫ್ಯಾಮಿಲಿಯವರೆಲ್ಲ ಇದ್ರಲ್ಲ, ಅವ್ರು ಹೋಗಿ ಒಂದು 2 ಅವರ್ ಆಗಿದೆ. ಅವ್ರು ಬಂದಿದ್ದೆ 12 ಗಂಟೆಗೆ ಆಚೆಗೆ. ಅಲ್ಲಿಗಂತ ನಮ್ಮದು ಕಾದು ಕಾದು ತುಂಬ ಸಾಕಾಗೋಯಿತು, ಅಷ್ಟು ಸಖತ್ ರಶ್ಶು. ಆಮೇಲೆ ಕಾರ್ಕೊತ್ನಳ್ಳಿಯಿಂದ 1000 ಜನ ಪಾದಯಾತ್ರೆ ಮಾಡ್ಕೊಬಂದಿದ್ರು. ಅವ್ರು ಬಂದಾಗಂತೂ ನಾವು ದರ್ಶನ ಮಾಡೋಕ್ಕೆ ಹೋಗಿದ್ದೆ ತುಂಬ ತುಂಬ ಕಷ್ಟ ಆಗ್ಬಿಡೋದು ದರ್ಶನ ಮಾಡೋಕ್ಕೆ. ದರ್ಶನ ಮಾಡೋಕ್ಕೆ ಆಗ್ತಿರ್ಲಿಲ್ವೇನೋ, ಅಷ್ಟು ರಶ್ ಆಗ್ತಿತ್ತು ಮಾತ್ರ.
ಆನುಮಲೆ, ಜೇನುಮಲೆ, ಗುಂಜುಮಲೆ, ಗುರುಗುಂಜುಮಲೆ, 77 ಮಲೆಯಲ್ಲಿ ತಪ್ಪದೆ ನಲಿದು ನಾಟ್ಯವಾಡುವಂತ ನಮ್ಮ ಅಪ್ಪಾಜಿ ಮುದ್ದು ಮಾದೇವನ ಪಾದಕ್ಕೊಂದ್ಸಲ ಉಗೇನ್ರಪ್ಪೋ, ಉಘೇ ಉಘೇ. ಒಡಗಾಯಿ ಬಸಪ್ಪ, ಇಡುಗಾಯಿ ಬಸಪ್ಪ.
ಆಮೇಲೆ ದರ್ಶನ ಎಲ್ಲ ಆದಮೇಲೆ ಊಟಕ್ಕೆ ಹೋದ್ವಿ. ಊಟದಲ್ಲಿ ತುಂಬ ರಶ್ ಇತ್ತು. ನಾವು ಕ್ಯೂವಲ್ಲಿ ಹೋಗಿಲ್ಲ, ಡೈರೆಕ್ಟ್ ಹೋದ್ವಿ. ಆಮೇಲೆ ಬಂದು ಮತ್ತೆ ಫೋಟೋ ಎಲ್ಲ ತಗೊಂಡು ಮತ್ತೆ ಜರ್ನಿ ಸ್ಟಾರ್ಟ್ ಮಾಡಿದ್ವಿ.
ಉಗೇ ಮಾದಪ್ಪ. ಮಧ್ಯರಾತ್ರಿ ಬಂದಿರೋ ಬಸ್ಗಳೆಲ್ಲ ಟವರ್ ಸಿಕ್ಕಂದ್ರೆ ಆಫ್ ಆಯ್ತು, ಏನ್ ಮಾಡೋದು?
ಹೇಗಿದ್ರು 4 ಗಂಟೆ ಆಗಿದೆ ಅಂತ ನಾವು ತಂದೂರಿ ಚಾಯ್ ಕುಡಿಯೋಣ ಅಂತ ಅಂದ್ಬಿಟ್ಟು ನಿಲ್ಲಿಸಿದ್ವಿ. ತಂದೂರಿ ಚಾಯ್ ಕುಡ್ಕೊಂಡು ಮತ್ತೆ ಪ್ಲ್ಯಾನೇ ಇರಲಿಲ್ಲ ನಮಗೆ ಶಿವನ ಸಮುದ್ರಕ್ಕೆ ಹೋಗೋಣ ಅಂತ. ಹಂಗೆ ಮತ್ತೆ ಪ್ಲ್ಯಾನ್ ಕೂಡ ಅಲ್ಲೇ ಆಗೋಯ್ತು, ಶಿವನ ಸಮುದ್ರ ಹೋಗೋಣ ಅಂತ.
ಚೆಕ್ ಮಾಡೋದೀಗ ಕುಯ್ಯೋದೆ ಈಗ.
ನೋಡಿ, ಶಿವನ ಸಮುದ್ರಕ್ಕೆ ಬಂದ್ವಿ. ಸ್ವಲ್ಪನೇ ಜನ ಇದ್ದಿದ್ದು, ಜಾಸ್ತಿ ಜನ ಇರಲಿಲ್ಲ.
ಅಂದರೆ ಈಗ ಶಿವನ ಸಮುದ್ರ ನೀರು ಕಮ್ಮಿ ಬೀಳುತ್ತಲ್ವ, ಹಂಗಾಗಿ ಜಾಸ್ತಿ ಜನ ಇರಲಿಲ್ಲ. ಮಳೆಗಾಲದಲ್ಲಿ ಬಂದರೆ ತುಂಬ ಚೆನ್ನಾಗಿರುತ್ತೆ. ಸಖತ್ ಜಾಸ್ತಿ ನೀರು ಬಂದಾಗ ತುಂಬ ಚೆಂದ ನೋಡೋಕ್ಕೆ. ಈಗ ಅಷ್ಟು ಇಂಟ್ರೆಸ್ಟು ಇರಲಿಲ್ಲ. ಇವರೇನೋ ಹೋಗೋಣ ಅಂತ ಕರ್ಕೋದ್ರು ಅಂತ ಹೋಗಿದ್ದಷ್ಟೇ. ಕಮ್ಮಿ ಇತ್ತು ನೀರು, ನೋಡೋಕ್ಕೂ ಅಷ್ಟು ಇಂಟ್ರೆಸ್ಟ್, ಅಷ್ಟೇ ಫೋಟೋ ವೀಡಿಯೋ ತಗೊಳ್ಳೋಕ್ಕಷ್ಟೇ ಹೋಗಿದ್ದು, ಆ ಥರ ಆಗೋಯ್ತು.
ಎಸ್ ಎಸ್.
ಜನ ಜಾಸ್ತಿ ಅಂದ್ರೂ ಅಷ್ಟೇನಿಲ್ಲ ಅಲ್ವಾ, ಕಮ್ಮಿನೇ ಇರೋದು. ಭುವಿ, ಏನ್ ನೋಡ್ತಾ ಇದೀಯಾ? ಏನ್ ನೋಡ್ತಾ ಇದೀಯಾ?
ಯಾವ ಮಸುಳೆ.
ಬೆಳಗಿನ ಜಾವ ಆದ್ರೆ ಹಿಮ ಅದು ಎರಡು ಇರುತ್ತಲ್ಲ, ಚೆನ್ನಾಗಿ.
ಎಲ್ಲ ಇದ್ದಾಗ ಚೆನ್ನಾಗ್ ಕಾಣಲ್ಲ.
ಅಲ್ಲಲ್ಲಿ ಯಾವದೆ ನೋಡಿರ್ದಿ ಕಾಣಿಸ್ತ ನೀರೊಳಗೆ.
ನೀರೊಳಗೆ ಇತ್ತ ಅದೇನೋ ಗೊತ್ತಿಲ್ಲ.
ನೀರೊಳಗೆ ಆವದೆ.
ಹೌದಾ?
ಅಲ್ಲಿ ಅಲ್ಲಿ ಈ ಇದ್ರಲ್ಲಿ.
ಇಲ್ಲ ಕಾಣಿಸ್ತಾ.
ಮೀನು ಅದು.
ಅಲ್ಲಿ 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 ಏನೋ ಕೀರ ಕಣಕ.
ಏ ಕೀರನದು.
ಕೀರ ಕೀರ.
ಅದ್ರಲ್ಲಿ ಆ ಒಂದ್ ಕಾಣಿಸ್ತು, ಹಂಗೆ ನುಳಿತಾ ಇತ್ತು. ಇನ್ನು ಜಾಸ್ತಿ ಬರ್ಬೇಕು, ಆಗ ಸಖತ್ತಾಗಿರ್ತದಲ್ವಾ? ಆಗ ಬುಡದಲ್ಲಿ ಇಲ್ಲಿಗೆ ಅಂತ ಬರ್ತದೆ ನೀರು ಅಂತಾರೆ.
ಸೈಡ್ ಬರ್ರಿ, ಸೈಡ್. ಸೈಡ್ ಬಮ್ಮ.
ಎಲ್ಲ ನೀರು ನೋಡ, ನೀನ್ ಮನುಷ್ಯ ನೋಡು.
ಜಾಸ್ತಿ ನೀರಿದ್ದಿದ್ರೆ ಸಖತ್ತಾಗಿರೋದು. ಏ ನೀರೇ ಎಷ್ಟಿಲ್ಲ.
ಅಲ್ಲಿಗೆಲ್ಲ ಹೋಗವ್ರೆ.
ಇಲ್ಲಿಂದ ಚೆನ್ನಾಗಿ ಕಾಣಿಸ್ತದೆ.
ಇನ್ನು ಸಖತ್ತಾಗಿ ಕಾಣಿಸ್ತದೆ ಅಂತ. ಹಾಂ, ಅಲ್ಲಷ್ಟು ಈ ಥರ ಕಾಣಿಸಲ್ತು. ಇಲ್ಲಿ ಚೆನ್ನಾಗಿ ಬರುತ್ತೆ ಇನ್ನು ಫೋಟೋ.
ಎಕ್ಸಾಂಪಲ್ ಅಲ್ಲಿ ಹೋಗಿ ನಿಂತ್ಕೊಂಡ್ರೆ.
ಏನಾಗುತ್ತೆ, ಕಾವೇರಿ ಅಲ್ಲಿ ಇದೆಲ್ಲ KRS ತುಂಬಿದ್ರೆ ಈ ಕಡೆ.
ಶಿವನ ಸಮುದ್ರ ನೋಡಾಯಿತು. ಇನ್ನು ನಮ್ಮ ಪಯಣ ಮನೆ ಕಡೆ.
ಬೆಂಗಳೂರಿಂದ ಬಸ್ಸು.
ಮನಸ್ಸಿನಲ್ಲಿ ಮನಸ್ಸನಿಟ್ಟು ನನ್ನ ಒಳಗಿದ್ದಾನೆ ನನ್ನ ಕದ್ದು.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Please subscribe to Harshi Monu Vlogs.